ನಮಸ್ಕಾರ, ನಾನು ನವೀನ್, ಇದು first day first show Kannada. So Patashala cinema ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಮಕ್ಕಳಿದ್ದಾರೆ, ಅದ್ರ ಜೊತೆ ಕೋ ರೈಟರ್ ಇದ್ದಾರೆ ಸಿನಿಮಾದು, ಮಾತಾಡ್ಸೋಣ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ ಮೇಡಮ್?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಆರಾಮ್ ಮೇಡಮ್. ಪುಟ ನಮಸ್ಕಾರ, ಏನು ನಿನ್ನ ಹೆಸರು?
ದಿಗಂತ್.
ಹಾಂ, ದಿಗಂತು.
ದಿಗಂತ್.
ಸೊ ತೀರ್ಥಹಳ್ಳಿಯಲ್ಲಿಲ್ಲ ಇನ್ನೊಬ್ಬ ದಿಗಂತು ನೀನು. ನಿಮ್ಮ ಹೆಸರು?
ಮಾನ್ಯ.
ಮಾನ್ಯ. ನಿಮ್ಮ ಹೆಸರು?
ಆರಾಧ್ಯ ರಾವ್. ಆರಾಧ್ಯ.
ಆರಾಧ್ಯ. ಓಕೆ, ಹೇಗಿದ್ದೀರಲ್ಲ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಸೊ ತೀರ್ಥಹಳ್ಳಿಯಿಂದ ಬೆಂಗಳೂರಿಗೆ ಬಂದಿದ್ದೀರಾ, ಇಂಟರ್ವ್ಯೂಸ್ ಎಲ್ಲ ಪ್ರಮೋಷನ್ ಮಾಡ್ಬೇಕಂತ ಹೆಂಗೆ ಅನಿಸ್ತಿದೆ ನಿಮಗೆ?
ತುಂಬ ಖುಷಿ ಆಗ್ತದೆ ಸರ್.
ಖುಷಿ ಆಗ್ತಿದೆಯಾ?
ನಾನು ಪ್ರಾಪರ್ ಬ್ಯಾಂಗ್ಳೂರವಳೆ.
ಬೆಂಗಳೂರವರೇ ನೀವು? ನೀವು
ನಾನು ಮಂಗಳೂರಲ್ಲಿ, ಉಡುಪಿ.
ಉಡುಪಿ.
ಹಾಂ.
ಹಾಂ ಮೇಡಮ್, ಅದೇ Paatashala ನಾನು ಹೇಳ್ತಾ ಇದ್ದೆ, ತುಂಬ ದಿನ ಆದಮೇಲೆ ಕನ್ನಡದಲ್ಲಿ ಒಂದು ಮಕ್ಕಳ ಸಿನಿಮಾ ಬಂದಿದೆ ಅಂತ.
ಹೌದು.
ಸೊ ತೀರ್ಥಹಳ್ಳಿ ಸೈಡಿನ ಸಿನಿಮಾ ಇದು, ಅಲ್ಲಿ ಭಾಷೆನ ಬಳಸಬೇಕಾಗತ್ತೆ.
ಹೌದು.
ಸೊ ರೈಟಿಂಗಲ್ಲಾಗಲಿ ಇನ್ನೊಂದಾಗಲಿ ಹೆಂಗಿತ್ತು ಆ್ಯಕ್ಚುಲಿ ಅಲ್ಲಿ ಭಾಷೆ ಬಳಸ್ಕೊಂಡು ಸಿನಿಮಾ ಮಾಡೋದೆಲ್ಲ ನಿಮಗೆ?
ಇಲ್ಲ, ನನಗದು ಸ್ವಲ್ಪ ಚಾಲೆಂಜಿಂಗ್ ಆಗಿ ಇತ್ತು. ಯಾಕೆಂದರೆ ನಾನು ಈಗಿರೋದು ಕುಂದಾಪುರ, 25 ವರ್ಷ ಆಗಿತ್ತು ಆಲ್ರೆಡಿ.
ಹ್ಞೂ
ಆದ್ರೂ ಅದು ಹುಟ್ಟು ಭಾಷೆ ಹೋಗಲ್ಲ ಅಲ್ವಾ, ಅದಿದ್ದೇ ಇತ್ತು.
ಹೌದು.
ಅಚಾನಕ್ಕಾಗಿ ಆಡಿಷನ್ಗೆ ಕರ್ಕೊಂಬಂದಾಗ ನಾನು ಮಕ್ಕಳಿಗೆಲ್ಲ ಹೇಳ್ಕೊಡ್ತಾಯಿದ್ದೆ, ಡೈರೆಕ್ಟ್ರಿಗೆ ಪರಿಚಯ ಆಯಿತು, ಜೊತೆ ಸೇರಿಕೊಂಡು ಟೀಮ್ ಜೊತೆ ತುಂಬ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಈ ಸಿನಿಮಾದಲ್ಲಿ ಮೇಯ್ನಾಗಿ ಮಲೆನಾಡು ಭಾಷೆ ಸೊಗಡಿದೆ, ಅಲ್ಲಿನ ಮಣ್ಣಿನ ಗಮಲಿದೆ, ಸಂಸ್ಕೃತಿ ಸೊಬಗಿದೆ, ಪ್ರಕೃತಿ ಸೌಂದರ್ಯ ಇದೆ, ಫುಲ್ ಪ್ಯಾಕೇಜ್ ಸಿನಿಮಾ ಚೆನ್ನಾಗಿದೆ.
ಹ್ಞೂ ಹ್ಞೂ ನೀವಿಬ್ಬರು ಆ್ಯಕ್ಟ್ ಮಾಡಿದರೆ, ನೀವು ಹಾಡು ಹೇಳಿದ್ದೀರಲ್ಲ, ಸೊ ಯಾವ ಹಾಡು ಇದರಲ್ಲಿ ಸಿನಿಮಾದಲ್ಲಿ?
ಹಾಡು. ನಾನು ಹೋಗತ್ಲಾಗೆ ಅಂತ ಎಂಬ ಹಾಡು.
ಹಾಂ, ಮಕ್ಕಳದ್ದು ಸಾಂಗ್ ಬರುತ್ತಲ್ಲ ಅದು, ಒಂದ್ಸಲ ಹಾಡ್ತೀರಾ ನಮಗೋಸ್ಕರ?
ಹಾಂ ಹಾಂ. Okay sir.
ಹೇಳಿ. ಎಲ್ಲ ರೆಡಿ ಇಟ್ಟಿದ್ದೀರಾ?
ಹೋಗತ್ಲಾಗೆ ಹೋಗತ್ಲಾಗೆ ಎಂತಕ್ ಬೇಕು ಮಕ್ಳ ಲೈಫು, ಬೆಂಕಿ ಹೆಟ್ಟದ್ ಒತ್ತಿರ್ಬೇಕು. ಹೋಗತ್ಲಾಗೆ ಹೋಗತ್ಲಾಗೆ ಎಂತಕ್ ಬೇಕು ಮಕ್ಳ ಲೈಫು, ಬೆಂಕಿ ಹೆಟ್ಟದ್ ಒತ್ತಿರ್ಬೇಕು. ಹೋಗತ್ಲಾಗೆ ಹೋಗತ್ಲಾಗೆ ಅರೆ ಹೋಗತ್ಲಾಗೆ. ಅಂಡಿಗೆ ಮಾಸ್ಟ್ರಿಗೆ ಮಂಡಿಗೆ ಹೊಡಿಬೇಕು, ಮಿಕ್ಲು ಮಾಸ್ಟ್ರಿಗೆ ಬೆಂಕಿ ಹಾಕ್ಬೇಕು, ಬರ್ತಿ ಟೀಚರ್ ಭಾರಿ ಟಾರ್ಚರ್ ಬುರುಡೆ ಬಿಡ್ತಾರ್ ಶಂಕರಪ್ಪ ಮಾಸ್ಟರ್, ಹಿಂಗೆಲ್ಲ ಹೇಳಂಗಿಲ್ಲ ಓದೋ ಮಕ್ಕಳು ನಾವೆಲ್ಲ. ಹೋಗತ್ಲಾಗೆ ಹೋಗತ್ಲಾಗೆ ಎಂತಕ್ ಬೇಕು ಮಕ್ಳು ಲೈಫು, ಬೆಂಕಿ ಹೆಟ್ಟದ್ ಒತ್ತಿರ್ಬೇಕು. ಹೋಗತ್ಲಾಗೆ ಹೋಗತ್ಲಾಗೆ ಅರೆ ಹೋಗತ್ಲಾಗೆ. Thank you.
Super super super, ಚೆನ್ನಾಗಿತ್ತು.
ನೀವು ಬೆಂಗಳೂರು ಹುಡುಗಿ, ಸೊ ಅಲ್ಲಿ ತೀರ್ಥಹಳ್ಳಿ ಸಿನಿಮಾ ಮಾಡೋಕ್ಕೆ ಅಲ್ಲಿ ಹೋಗಿದ್ದು ಹೆಂಗೆ ಸೆಲೆಕ್ಟ್ ಆದ್ರಿ ಆ್ಯಕ್ಚುಲಿ ನೀವು?
ನಾನು ಮಾಡ್ಲಿಂಗು ಮತ್ತು ಡಾನ್ಸ್ ಎಲ್ಲ ಫೀಲ್ಡಲ್ಲಿ ಇದ್ದೀನಿ. ಮಾಡ್ಲಿಂಗ್ ಆಡಿಷನಿಗೆ ಬಂದಾಗ ನಮಗೆ ಟ್ಯಾಲೆಂಟ್ ರೌಂಡ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಟ್ಯಾಲೆಂಟ್ ರೌಂಡಲ್ಲಿ ಸರ್ ಜಡ್ಜ್ ಆಗಿ ಬಂದಿದ್ದರು.
ಹ್ಞೂ
ಅಲ್ಲಿ ನಮಗೊಂದು ಆಡಿಷನ್ ಕೂಡ ಇತ್ತು. ನಾ ಆಡಿಷನಲ್ಲಿ ಅಟೆಂಡ್ ಮಾಡಿದಾಗ ಸರು ನನ್ನ ಆ್ಯಕ್ಟಿಂಗ್ ನೋಡಿ ಮತ್ತು ಡಾನ್ಸ್ ನೋಡಿ ನಿನ್ನ ಕೈಲಿ ಒಂದು ಸಿನಿಮಾ ಮಾಡಿಸ್ತೀನಿ ಅಂತ ಸರ್ ಒಂದು ಹೋಪ್ ಕೊಟ್ಟರು. ನನಗೂ ತುಂಬ ಇಂಟ್ರೆಸ್ಟ್ ಇತ್ತು, ಆಪರ್ಚುನಿಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಸರ್ ಸರಿ ಮಾಡೋಣ ಬಿಡು ಅಂತ ನಂಗೆ ಸ್ವಲ್ಪ ಟಾಸ್ಕ್ ಆಗೇ ಇತ್ತು.
ಹ್ಞೂ ಹ್ಞೂ ಹ್ಞೂ
ತೀರ್ಥಹಳ್ಳಿ ಸ್ಲ್ಯಾಂಗು, ನಾವು ಬ್ಯಾಂಗ್ಳೂರವರೆಲ್ಲ ಅದು ಬರಲ್ಲ, ಆ ಸ್ಲ್ಯಾಂಗ್ ಆಗಿರ್ಬೋದು ಎಲ್ಲನೂ ಸರ್ ಹೆಂಗೆ ನಮಗೆ ಹೋಪ್ ಕೊಟ್ಟಿದ್ರು ಹಂಗೆ ಸ್ಟ್ರೆಂತ್ ಎಲ್ಲ ಕೊಟ್ಟು ನೀನಾಗುತ್ತೆ ಮಾಡು, ಒಂದೊಂದು ವರ್ಡ್ಸ್ನೂ ಅಷ್ಟೇ, ಮ್ಯಾಮು ಅಷ್ಟೇ ಆಡಿಷನಲ್ಲಿ ಟೈಮಲ್ಲಿ ಪ್ರಾಕ್ಟೀಸ್ ಟೈಮಲ್ಲೆಲ್ಲ ಸ್ಲ್ಯಾಂಗ್ ಹೇಳ್ಕೊಟ್ಟಿದ್ದು ಮಾಡಿಸಿದ್ದು ಎಲ್ಲ ಖುಷಿ ಆಯಿತು.
ಹೌದು. ಹ್ಞೂ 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 ಹ್ಞೂ
ಇಲ್ಲಿ ಆಡಿಷನಿಂದ ಸೆಲೆಕ್ಟ್ ಆಗಿ ಅಲ್ಲಿ ಹೋಗಿ ಮಾಡಿ ನನಗೆ ಅಲ್ಲಿಂದ ಎನ್ವೈರ್ನಮೆಂಟಲ್ಲೆಲ್ಲ ತುಂಬ ಚೆನ್ನಾಗಿತ್ತು.
ಹ್ಞೂ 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 ನಿಮಗೆ ನೀವು ತೀರ್ಥಹಳ್ಳಿಯವರೇ, ಸೊ ಹೆಂಗೆ ಸೆಲೆಕ್ಟ್ ಆದ್ರಿ ಈ ಸಿನಿಮಾಗೆ?
ನಾನು ತೀರ್ಥಹಳ್ಳಿ. ನಾನು ಬೇಸಿಕಲಿ ಯಕ್ಷಗಾನ ಆರ್ಟಿಸ್ಟು.
ಯಕ್ಷಗಾನ ಮಾಡ್ತೀರಾ?
ನಾನು ಶಿಬಿರ ಕಲಿತಾ ಇದ್ವಿ ನಮ್ಮೂರಲ್ಲೇ.
ಹಾಂ.
ಆವಾಗ ಸರ್ ಆನ್ the way ಅಲ್ಲೇ ಪಾಸ್ ಆಗ್ತಿದ್ದಾಗ ಯಾರೋ ವಿಷಯ ಹೇಳಿದ್ದಾರೆ, ಇಲ್ಲಿ ಇಂಥ ಯಕ್ಷಗಾನ ಮಕ್ಕಳಿದ್ದಾರೆ, ಅವರಿಗೆ ಸ್ವಲ್ಪ ಆಡಿಷನ್ ತಗೊಳ್ಳಿ ಅಂತ.
ಹ್ಞೂ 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 ಹ್ಞೂ
ನಾನಲ್ಲಿ ಆಡಿಷನ್ ಕೊಟ್ಟೆ. ನನಗೆ ಗೊತ್ತಿರಲಿಲ್ಲ ನಾನು ಸೆಲೆಕ್ಟ್ ಆಗ್ತೀನಿ ಅಂತ. ಆಮೇಲೆ ಆಡಿಷನ್ ಎಲ್ಲ ತಗೊಂಡ್ರು. ಹೋಗಿ ಆದಮೇಲೆ ಒಂದು ವಾರ ಬಿಟ್ಟು ಕಾಲ್ ಮಾಡಿದ್ರು, ಹಿಂಗೆ ಸೆಲೆಕ್ಷನ್ ಆಗಿದೆ ಅಂತ.
ಹ್ಞೂ ಹ್ಞೂ
ನನಗೆ ಫುಲ್ ಖುಷಿ ಆಯ್ತು ಅವಾಗಲೇ. ಆಮೇಲೆ ಅದರಲ್ಲೂ ತುಂಬ ಡೈರೆಕ್ಟರ್ ಮೇಲೆ ತುಂಬ ಇಂಟ್ರೆಸ್ಟ್ ಬಂದಿದ್ದು ಯಾವಾಗ ಅಂದರೆ, ಈಗ ಎಲ್ಲರೂ ನೋಡೋದು ಬೆಂಗಳೂರು ಮಕ್ಕಳು, ಅವ್ರನ್ನೇ ಜಾಸ್ತಿ ಬೆಳ್ಸೋಕೆ ಟ್ರೈ ಮಾಡ್ತಾರೆ. ಆದರೆ ಇವ್ರು ತೀರ್ಥಹಳ್ಳಿ ಕಡೆ ಮಕ್ಕಳನ್ನ ಹುಡುಕ್ಬಿಟ್ಟು ಅವ್ರನ್ನ ಬೆಳೆಸ್ಬೇಕು ಅನ್ನೋ ಒಂದು ಥೀಮ್ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಫಸ್ಟ್ ಪ್ರಾಕ್ಟೀಸ್ ಸೆಷನ್ ಅಂತ ಮಾಡ್ತಿದ್ರು. ಆವಾಗಲೇ ನಾವೆಲ್ಲ ಜೆಲ್ಲಾದ್ವಿ ತುಂಬ ಜನ.
ಹ್ಞೂ ಹ್ಞೂ
ಅವಾಗ ಏನು ಅನ್ಸ್ಬಿಟ್ರು ಅಂದರೆ, ನಾವು ಬೇರೆ ಆರ್ಟಿಸ್ಟ್ ಜೊತೆ ಮಾಡ್ತಾ ಇದ್ವಿ ಅನ್ಸ್ಲಿಲ್ಲ ನಮಗೆ, ನಾವು ನಾವೇ ಫ್ರೆಂಡ್ಸ್ ಜೊತೆ ಮಾಡ್ತಾ ಇದ್ವಿ ಅನಿಸ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲಂತೂ ಶೂಟಿಂಗ್ ಟೈಮಲ್ಲಂತೂ ಸಖತ್ ಎಂಜಾಯ್ ಮಾಡಿದ್ವಿ.
ಹ್ಞೂ
ನಾವು ಫಸ್ಟ್ ಒಂದು ಶಾರ್ಟ್ ಮಾಡ್ತಾ ಇದ್ವಾ, ನೆಕ್ಸ್ಟ್ ಕಬಡ್ಡಿ ಆಡಕ್ಕೆ ಹೋಗ್ತಾ ಇದ್ವಿ. ಆಮೇಲಂತೂ ಮತ್ತೆ ನೆಕ್ಸ್ಟ್ ಶಾಟಿಗೆ ಮತ್ತೆ ಕರೆಯಕ್ಕೆ ಬರೋರು ಪ್ರೀತಿ ಮ್ಯಾಮ್. ಅವಾಗಂತೂ ಬೈಸ್ಕೊಳ್ಳೋದು, ಮತ್ತೆ ಹೋಗೋದು ನೆಕ್ಸ್ಟ್ ಶಾಟ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸಖತ್ತಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸು. ಮತ್ತೆ ಆ ಮಳೆಗಾಲದಲ್ಲಂತೂ ನೆಕ್ಸ್ಟ್ ಲೆವೆಲ್. ಆಮೇಲೆ ನಮ್ಗೆ ಒಂಥರ ವರ್ಷದಲ್ಲಿ ಎರಡನೇ ವೆಕೇಶನ್ ಮಾಡ್ದಂಗೆ ಆಯ್ತು ಅದೊಂಥರ.
ಹ್ಞೂ.
ತುಂಬ ಪ್ಲೇಸ್ನೆಲ್ಲ ಡಿಸ್ಕವರ್ ಮಾಡಿದ್ವಿ ಆ ಟೈಮಲ್ಲಿ.
ಸೊ ಸ್ಕೂಲೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ತಾಯಿದ್ರಿ ಶೂಟಿಂಗ್ ಇದ್ದಾಗ?
ಸ್ಕೂಲೆಲ್ಲ ಅವರು ನಿಯರ್ಲಿ 1 ಮಂತ್ ಲೀವ್ ಹಾಕಿದ್ದೆ ಸ್ಕೂಲ್ಗೆ.
ಹಾಂ. ಹ್ಞೂ
ಹೆಂಗೆಲ್ಲ ಕವರ್ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ. ಮೇಡಮ್, ಅದೇ ದೊಡ್ಡವ್ರಿಗೆ ಇಟ್ಕೊಂಡು ಸಿನಿಮಾ ಮಾಡೋದು ಬೇರೆ ಥರ, ಮಕ್ಕಳನ್ನ ಇಟ್ಕೊಂಡು ಸಿನಿಮಾ ಮಾಡೋದು ತುಂಬ ಬೇರೆ ಥರ.
ಹೌದು ಹೌದು, ಅವನೇ ಹೇಳ್ದಂಗೆ ಒಬ್ಬೊಬ್ಬರು ಈ ಕಪ್ಪೆನ ಹಾಕಿದ್ರೆ ಇದಾಗುತ್ತಲ್ಲ ಹಂಗೆ ಆಗ್ತಿದ್ರು, ಒಬ್ಬೊಬ್ಬರು ಒಂದೊಂದು ಕಡೆ ಹೋಗ್ತಿದ್ರು, ಎಳ್ಕೊಂಬರೋದು.
ಹಾಂ. ಹ್ಞೂ
ಅವ್ರಿಗೆ ನಾವು ಫಸ್ಟ್ ವರ್ಕ್ಶಾಪ್ ಅಂತ ಮಾಡಿದ್ವಿ.
ಹ್ಞೂ ಹ್ಞೂ
ಒಂದೊಂದು ವರ್ಕ್ಶಾಪಲ್ಲಿ ಎಲ್ಲರಿಗೂ ಪ್ರಾಕ್ಟೀಸ್ ಮಾಡಿದಾಗ ನಮ್ಗೆ ಅನಿಸಿತ್ತು, ಹೌದಾ ಇವ್ರ ಕೈಲಿ ಸಾಧ್ಯನಾ ಅಂದರೆ ಅವ್ರು ಅಷ್ಟು ನಾಟಿ ಆಗ್ತಿರಲಿಲ್ಲ ನಮಗೆ.
ಹ್ಞೂ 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 ಹ್ಞೂ
ಬಟ್ಟು ಶಾರ್ಟ್ ಅಂತ ನಿಂತಾಗ ಸರ್ಪ್ರೈಸ್ ಆಗೋಯ್ತು ಎಲ್ಲ.
ಹ್ಞೂ ಹ್ಞೂ
ಅವ್ರು ಯಾರೂ ಹೊಸಬ್ರು ಅಂತ ಅನ್ನಿಸ್ಲೇ ಇಲ್ಲ.
ಹ್ಞೂ ಹ್ಞೂ
ಸ್ಲ್ಯಾಂಗು ಕೂಡ, ಸ್ಲ್ಯಾಂಗ್ ಏನಾಗುತ್ತೆ ಅಂದರೆ ನಮ್ದು ಇದು 90s ಅಲ್ಲಿ ಸಿನಿಮಾ ಅಲ್ವಾ, ಅವಾಗಿನ ಜನ್ರೇಷನ್ ಇದು ತುಂಬ ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ ಹ್ಞೂ
ಇವಾಗಿನ ಮಕ್ಕಳು ವ್ಯಾನ್ ಹತ್ತುತ್ತಾರೆ, ಅಲ್ಲಿ ಇಳಿತಾರೆ. ನಾವು ಹಾಗಲ್ಲ, ಮೈಲಿಗಟ್ಟಲೆ ನಡ್ಕೊಂಡು ಹೋಗೋದು, ಮಳೆಯಲ್ಲಿ ನೆಂದ್ಕೊಂಡು ಹೋಗೋದು, ಬರಬೇಕಾದ್ರೆ ಹಣ್ಣುಗಳು, ಹಲಸಿನ ಹಣ್ಣು, ಮಾವಿನ ಹಣ್ಣು, ಗೇರಹಣ್ಣು, ಬೆಂಬರ್ಲಹಣ್ಣು, ಈ ಹಣ್ಣುಗಳ ಹೆಸರು ಇವಾಗ ಯಾರೂ ಕೇಳೇ ಇರಲ್ಲ ಬಿಡಿ.
ಹ್ಞೂ ಹ್ಞೂ ಹ್ಞೂ. ಹೌದೌದು.
ಅದೇ ನಮಗೊಂದು ಹೆಲ್ತಿ ಫುಡ್ ಥರ ಆಗ್ತಿತ್ತು.
ಹ್ಞೂ ಹ್ಞೂ
ಅದೆಲ್ಲವನ್ನೇ ಈ ಮಕ್ಳಿಗೆ ಉಣಬಡಿಸಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಒಂಥರ ಚೆನ್ನಾಗಿದೆ ಸಿನಿಮಾ.
ನಿಮ್ಮ ಸ್ಕೂಲಲ್ಲೆಲ್ಲ ಸಪೋರ್ಟ್ ಹೆಂಗಿತ್ತು ಈ ಸಿನಿಮಾ ಮಾಡೋಕ್ಕೆ?
ಆ್ಯಕ್ಚುಲಿ ನಾನು 10th ಇದ್ದಾಗ ಅದು ಸ್ಟಾರ್ಟ್ ಆಗಿದ್ದು. ನಾವು ಸ್ವಲ್ಪ ಬ್ರೇಕ್ ಹಾಕೋಣ ಅಂತ ಇದ್ವಿ. ಅಲ್ಲಿ ಜರ್ನಿ ಮಾಡಿ ತಿರ್ಗಾ ನಮಗೆ 10th cover ಮಾಡಿಕೊಂಡು ಎಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಬಟ್ ನಮಗೆ ಪೇರೆಂಟ್ಸ್ಗಿಂತ ಟೀಚರ್ಸೇ ತುಂಬ ಸಪೋರ್ಟ್ ಮಾಡಿದ್ದು. ಇಲ್ಲ, ನಾನು ನಿಮ್ಗೆ ಕವರ್ ಮಾಡ್ಕೊಟ್ಟು, ನಾನು ಅಲ್ಲಿ ಶೂಟಿಂಗ್ ಎಲ್ಲ ಆದಮೇಲೆ ನೈಟ್ ಕುತ್ಕೊಂಡು ನೋಟ್ಸ್ ಬರೀತಾ ಇದ್ದೆ. ಅವರು ಟೀಚರ್ಸ್ ಕಳಿಸೋರು ನನಗೆ, ಫ್ರೆಂಡ್ಸ್ಗಿಂತ ಟೀಚರ್ಸ್ ಕಳಿಸ್ತಾ ಇದ್ರು, ಬರೀ ಇದಾಯಿತು ನೋಟ್ಸ್, ನಿಂಗೆ ಏನಾದರೂ ಡಿಫಿಕಲ್ಟ್ ಆಯಿತು ಅಂದರೆ ನಂಗೆ ಕಾಲ್ ಮಾಡು, ನಾನು ಕವರ್ ಮಾಡ್ಕೊಡ್ತೀನಿ ಅಂತ ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಟೀಚರ್ಸು ಅಷ್ಟೇ, ಪೇರೆಂಟ್ಸು ಅಷ್ಟೇ, ಫ್ಯಾಮಿಲಿ ಆಗಿರ್ಬೋದು, ಅಜ್ಜಿ ತಾಯಿ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಅಲ್ಲಿಂದ ಸ್ವಲ್ಪ ಕವರ್ ಮಾಡೋಕ್ಕೆ ಬೇಗ ಇದಾಯ್ತು, ನನಗೆ ಹೆಲ್ಪ್ ಆಯಿತು.
ನೀವು ಸಂಗೀತ ಕಲಿತಾ ಇದ್ದೀರಾ? ಎಷ್ಟು ವರ್ಷದಿಂದ ಕಲಿತಾ ಇದ್ದೀರಾ?
6 ಇಯರ್ಸ್, 6 ವರ್ಷದಿಂದ ಕಲಿತಿದ್ದೀನಿ.
ಓಕೆ, ಇದು ಫಸ್ಟು ಸಿನಿಮಾ ಸಾಂಗಾ ಅಥವಾ ಹಿಂದೆ ಯಾವ್ದಾದ್ರು ಆಡಿದ್ರಾ?
ಇದು ಆ್ಯಕ್ಚುಲಿ ನನ್ನ ಫಸ್ಟ್ ಸಿನಿಮಾ ಸಾಂಗ್. ಅಂದರೆ ಹಿಂದೆ ಎಲ್ಲ ಜಸ್ಟ್ ಆಲ್ಬಮ್ಸ್ ಥರ ಆ ಥರ, ಅಂದರೆ ಜಸ್ಟ್ ಒಂದೊಂದು ಸಾಂಗ್ ಎಲ್ಲ ದೇವ್ರದ್ದು ಹಾಡೆಲ್ಲ ಹಾಡ್ತಿದ್ದೆ.
ಸೊ ಈ ಅವಕಾಶ ಹೆಂಗೆ ಸಿಕ್ತು ನಿಮಗೆ? ಅಂದರೆ ಡೈರೆಕ್ಟರ್ ಹೇಳ್ತಾ ಇದ್ರು ತುಂಬ ಜನ ನೋಡಿದ್ರಂತೆ, ಯಾವುದು ಸೂಟ್ ಆಗಿಲ್ಲ, ಕೊನೆಗೆ ನೀವು ಸಿಕ್ಕ್ರಿ ಅಂತ.
ಸೊ ಆ್ಯಕ್ಚುಲಿ ಅಮೋಘ್ ಅಂದರೆ ಸರಿಗಮಪ, ಸೊ ಅವನಿಗೆ ಆ್ಯಕ್ಚುಲಿ ಫಸ್ಟ್ ಕಾಲ್ ಬಂತು ಅಂದರೆ ಸರಿಂದ. ಆಮೇಲೆ ಅವನಿಗೆ ಅಂದರೆ ಅವ್ರು ಕೇಳಿದರು ಯಾವುದಾದ್ರೂ ಫೀಮೇಲ್ ಸಿಂಗರ್ ಇದ್ದಾರಾ, because song ಇನ್ನೊಂದು ಸಲ ಮಾಡಬೇಕಂತ. ಆಗ I was also ಅಂದರೆ Saregamapa I was associated with them. So ಅವ್ನು ಹೇಳಿದ್ನ ಆರಾಧ್ಯ ಅಂತ ಇದ್ದಾಳೆ ಅಂತ. ಬಟ್ ಅವ್ನಿಗೆ ಆಗ್ತಿರ್ಲಿಲ್ಲ because he <clears throat> had a difficult ಬೇರೆ from because of circumstances he couldn't come. ಅದಕ್ಕೆ ಇನ್ನೊಂದು ಮೇಲ್ ಸಿಂಗರ್ ನಮ್ಮ ಅಣ್ಣ ಹಾಡಿದರು. So he filled up the position for the male singer. So ಹಂಗೆ ಆಮೇಲೆ ಒಂದಿನ ಬಂದ್ವಿ, ಸಾಂಗ್ ಆಗನೇ ಟ್ಯೂನ್ ಎಲ್ಲ ಕಲ್ತ್ವಿ, ಲಿರಿಕ್ಸ್ ಎಲ್ಲ ಮಾಡಿ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಅದೇ ಇಷ್ಟು ದಿನ ಆಲ್ಬಮ್ ಸಾಂಗ್ ಎಲ್ಲ ಮಾಡಿದಾಗ ಅದು ಒಂದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ಗೂ ಆ ಥರ ಲಿಮಿಟೆಡ್ ಆಗಿರುತ್ತೆ. ಬಟ್ ಸಿನಿಮಾಗೆ ಹಾಡು ಹೇಳಿದ್ರಿ ಅಂದರೆ ಅದು ದೊಡ್ಡ ಸ್ಕ್ರೀನಲ್ಲಿ ಬರುತ್ತೆ, ಅಷ್ಟು ಜನ ನೋಡ್ತಾರೆ ಸಾಂಗ್ನ. ಆ ಖುಷಿ ಹೆಂಗಿದೆ ನಿಮಗೆ?
ನಂಗೆ ತುಂಬ ಖುಷಿ, because especially this the first cinema. So ಆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಅಂದರೆ ಸಿನಿಮಾಗೆ ಒಂದು ಹಾಡಿದ್ದೀನಿ ಅಂತ ತುಂಬ ಖುಷಿ ಆಗುತ್ತೆ.
ನಿಮ್ಮ ಕ್ಯಾರೆಕ್ಟ್ರು ನೇಮ್ ಏನು ಈ ಸಿನಿಮಾದಲ್ಲಿ?
ನನ್ನ ನೇಮ್ ಮಾನ್ಯ ಅಂತ.
ಮಾನ್ಯ ಅಂತಾನೆ ನೀವೇ ರೆಕಮೆಂಡ್ ಮಾಡಿದ್ದ ಇಡಲೇಬೇಕು ಅಂತ?
ಡೈರೆಕ್ಟರಿಗೆ ತುಂಬ ಇಷ್ಟ ಆಗಿ ಅದನ್ನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ.
ಅದೇ ಬೆಂಗಳೂರು ಹುಡುಗಿ ತೀರ್ಥಹಳ್ಳಿ ಹುಡುಗಿಯಾಗಿ ಬದಲಾಗಕ್ಕೆ ಟೈಮ್ ಆಯ್ತಾ ಅಥವಾ ಹೆಂಗೆ ಇದು ಆದ್ರಿ?
ಇಲ್ಲ ಇಲ್ಲ, ನನಗೆ ಟೈಮ್ ಅಂತ ಟಾಸ್ಕ್ ಅಂತಲೂ ಅನಿಸಿಲ್ಲ. Because ಅಲ್ಲಿನ ಜನಗಳು, ಅಲ್ಲಿ ಪೇರೆಂಟ್ಸ್ ಅಷ್ಟೇ. ನನಗೆ ಒಂದೊಂದ್ಸತಿ ಪೇರೆಂಟ್ಸ್ ಬರೋಕ್ಕಾಗ್ತಾ ಇರಲಿಲ್ಲ. ನಾನು ಇಲ್ಲಿಂದ ಮ್ಯಾಮ್ ಜೊತೆ ಹೋಗ್ತಾ ಇದ್ದೆ. ಅಲ್ಲಿ ನನಗೆ ಆ ಪೇರೆಂಟ್ಸ್ ನನ್ನ ಪೇರೆಂಟ್ಸ್ ಥರನೇ ನನ್ನ ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಟ್ರೀಟ್ ಅನ್ನೋಕ್ಕಿಂತ ಫ್ಯಾಮಿಲಿ ಥರನೇ ನನ್ನ ನೋಡಿಕೊಂಡ್ರು. ಪ್ರತಿಯೊಂದಾಗಿರ್ಬೋದು, ಹೇರ್ ಸ್ಟೈಲ್ ಎಲ್ಲ ಪೇರೆಂಟ್ಸೇ ಮಾಡಿಕೊಟ್ರು ನನಗೆ. ಅದು ಹಂಗಾಗಿ ನನಗೇನು ಅಷ್ಟೊಂದು ಹಾರ್ಡ್ ಅಂತ ಅನಿಸ್ಲಿಲ್ಲ ಡೆವಲಪ್ ಆಗೋದು. ತುಂಬ ಖುಷಿ ಆಯಿತು. ಅವ್ರಿಗೆ ಅಲ್ಲಿ ನನಗೆ ಗೊತ್ತಿರಲಿಲ್ಲ ಹಂಗೂ ಇರ್ತಾರೆ ಅಂತ. ತುಂಬ ಖುಷಿ ಆಯಿತು ಆ ಕಡೆ ನೋಡಿ ಜನಗಳು, ತುಂಬ ಖುಷಿ ಆಯಿತು ನನಗೆ.
ಅದೇ ನೀವು ಯಕ್ಷಗಾನ ಮಾಡೋದ್ರಿಂದ ಯಕ್ಷಗಾನನೂ ಒಂದು ಕಲೆ, ಅಲ್ಲಿಯ ಅಭಿನಯನೇ ಬೇರೆ ಇರುತ್ತೆ, ಇಲ್ಲಿ ಆ್ಯಕ್ಟಿಂಗು ಸಿನಿಮಾ ಅಭಿನಯನೇ ಬೇರೆ ಇರುತ್ತೆ. ಸೊ ಹೆಂಗಿತ್ತು ಅದು ಯಕ್ಷಗಾನ ಮಾಡಿದ್ದು? ಇಲ್ಲಿ ಹೆಲ್ಪ್ ಆಯ್ತಾ ಆ್ಯಕ್ಟಿಂಗಿಗೆ?
ಹಾಂ, ಒಂಥರ ಹೆಲ್ಪ್ ಆಯ್ತು. ಅಲ್ಲಿ ಎಕ್ಸ್ಪ್ರೆಷನ್ಸ್ ಎಲ್ಲ ಒಂದು ಕಲ್ತಿರ್ತೀವಿ, ಇಲ್ಲೂ ಅದು ಯೂಸ್ ಆಗುತ್ತೆ. ಇಲ್ಲಿಗಿಂತ ಅಲ್ಲೇ ಜಾಸ್ತಿ ಒಂಥರ. ಇಲ್ಲಾದ್ರೂ ಮತ್ತೆ ರೀಟೇಕ್ ಮಾಡ್ಬೋದು, ಬಟ್ ಅಲ್ಲಿ ನಾವು ಫಸ್ಟೇ ಕಲ್ತಿರೋದು ಹಾರ್ಡ್ ಇತ್ತು, ಇಲ್ಲಿ ಅಷ್ಟೊಂದು ಹಾರ್ಡ್ ಅನಿಸ್ತಿಲ್ಲ ನನಗೆ. ಅಲ್ಲಾದ್ರೆ ಸ್ಟೇಜ್ ಮೇಲೆ ಬರ್ತೀವಿ, ಮಾಡಬೇಕು, ಅದು ನೆಕ್ಸ್ಟ್ ಟೇಕ್ ಅಂತ ಇರೋಲ್ಲ ಏನು. ಆಮೇಲೆ ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಅರುಣ ಅಂತ. ಅರುಣ ಏನು ಹೇಳುತ್ತೆ ಅಂದರೆ, ಕ್ಯಾರೆಕ್ಟರ್ ಬಂದ್ಬಿಟ್ಟು ಒಬ್ಬ ಸ್ಕೂಲ್ ಹುಡುಗ ಆ್ಯಂಡ್ ಹಳ್ಳಿ ಕಡೆ ಹುಡುಗ ಹೆಂಗಿರ್ತಾನೆ, ಹಳ್ಳಿ ಲೈಫ್ ಹೆಂಗಿತ್ತು ಅದನ್ನ ತೋರಿಸುತ್ತೆ. ಮತ್ತೆ ಈ ಜನ್ಸಿ ಮಕ್ಕಳು ಹೆಂಗಂದ್ರೆ, ಈಗ ನಾವು ನಮ್ಮನ್ನು ಸೇರಿಸೆ ಈಗ ಏನಂದ್ರೆ ಬರೇ ಓದೋದು, ಅದು ನೆಕ್ಸ್ಟ್ ಬಿಟ್ಟು ಮೊಬೈಲ್. ಈಗ ಅಪ್ಪ ಅಮ್ಮಂಗೆ ಏನೇ ಪ್ರಾಬ್ಲಮ್ ಅಂದ್ರೆ ಅವರೇ ಹ್ಯಾಂಡಲ್ ಮಾಡ್ಕೊಳ್ಳಿ, ನಮ್ಗೇನು ಸಂಬಂಧ ಇಲ್ಲ, ನಮಗೆ ಸುಮ್ಮನೆ ಇರ್ತೀವಿ. ಬಟ್ 90s 80s ಅಲ್ಲಿ ಮಕ್ಕಳು ಅವ್ರ ಮನೆಗೆ ಬಂದಿರೋ ಫ್ಯಾಮಿಲಿನ ಅವ್ರ ಪ್ರಾಬ್ಲಮ್ ಅಂತ ಅವ್ರ ಮನೆಗೆ ಬಂದಿರೋ ಪ್ರಾಬ್ಲಮ್ನ ಅವರೇ ಹೆಂಗೆ ಹ್ಯಾಂಡಲ್ ಮಾಡ್ತಾ ಇದ್ರು, ಅವರು ಅಪ್ಪ ಅಮ್ಮ ಇಲ್ಲ ಅಂದ್ರೂ ಅವ್ರು ಹೆಂಗೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು ಅನ್ನೋದನ್ನ ತೋರಿಸುತ್ತೆ.
ಯಕ್ಷಗಾನದಲ್ಲಿ ಎಷ್ಟು ಶೋಸ್ ಎಲ್ಲ ಮಾಡಿದ್ಯಾ ನೀನು, ಎಲ್ಲೆಲ್ಲಿ ಮಾಡಿದ್ಯಾ ಮತ್ತೆ ಯಾವ್ಯಾವ ಪಾತ್ರ ಮಾಡಿದ್ಯಾ?
ಯಕ್ಷಗಾನದಲ್ಲಿ ನಾನು ಈಗ ನಮ್ಮೂರಲ್ಲಿ ಶಿಬಿರ ಮಾಡ್ತಾ ಇದ್ರಲ್ಲ, ನಮ್ಮೂರಲ್ಲಿ ನಾನು 2 ಇಯರ್ ಕಲ್ತಿದ್ದೆ ಶಿಬಿರ. 10th ಇದ್ದಾಗ ಹೋಗ್ಲಿಲ್ಲ, ಮತ್ತೆ ಈ ವರ್ಷ ನೋಡ್ಬೇಕೇನಾಗುತ್ತೆ ಅಂತ. ಫಸ್ಟ್ ಇಯರ್ ಬಂದ್ಬಿಟ್ಟು ಕೃಷ್ಣನ ಪಾತ್ರ ಮಾಡಿದ್ದೆ, ಸೆಕೆಂಡ್ ಇಯರ್ ದುರ್ಯೋಧನ. ಆಮೇಲೆ ಅದು ನೆಕ್ಸ್ಟ್ ನಮ್ಮೂರಲ್ಲಿ ಬಿಟ್ಟು ಇನ್ನೊಂದು ಕಡೆ ಮಾಡಿದ್ವಿ, ಅಲ್ಲೂ ದುರ್ಯೋಧನ ಮಾಡಿದ್ದೆ.
ಓಕೆ ಮೇಡಮ್, ಅದೇ ಫೈನಲಿ ಈಗ 28ನೇ ತಾರೀಕು ಬರ್ತಾ ಇದೆ ಸಿನಿಮಾ. ಇಷ್ಟು ದಿನ ಕಷ್ಟಪಟ್ಟಿದ್ದ ಸಿನಿಮಾ ತೆರೆ ಮೇಲೆ ಬರ್ತಾ ಇರೋದು, ಫೈನಲ್ ಏನು ಹೇಳ್ತೀರಾ ಜನಕ್ಕೆ ನೀವು?
ಇಲ್ಲ, ಜನಗಳಿಗೆ ಅದನ್ನೇ ಹೇಳೋದು ನಾನು. ಈ ಬೆಂಗಳೂರು ಈ ಜಂಜಾಟಗಳ ನಡುವೆ ಎಲ್ಲ 24 ಗಂಟೆ ಬ್ಯುಸಿನೇ ಇದ್ದ ಹಾಗಿರ್ತಾರೆ. ಆ ನಡುವೆ ಅವ್ರಿಗೊಂದು ಒಂದಷ್ಟು ವರ್ಷಗಳ ಹಿಂದೆ ಹೋಗ್ತಾರಲ್ಲ, ಆಮೇಲೆ ಮಲೆನಾಡಿನ ಅಲ್ಲಿದ್ದ ಇದು ಆ ಟೋಟಲಿ ಪ್ಯಾಕೇಜ್ ಒಂದು ಖುಷಿ ಕೊಡುತ್ತೆ. ಆಮೇಲೆ ಜೀವನದ ಮೌಲ್ಯಗಳು, ನಮ್ಮದು ಹೆಸರು Patashala, Paatashala ಸ್ಕೂಲು ಅನ್ನೋದಕ್ಕಿಂತ ಹುಟ್ಟಿದ ಮಗುವಿಂದ ಒಂದು ಏಜ್ವರೆಗೂ ಪ್ರತಿಯೊಬ್ಬರಿಗೂ ಅದೊಂದು ಜೀವನದ ಮೌಲ್ಯಗಳನ್ನ ಕಲಿಸ್ತಾ ಹೋಗುತ್ತಲ್ಲ, ಅದಷ್ಟು ನಮ್ಮ ಸಿನಿಮಾದಲ್ಲಿದೆ. ಮಕ್ಕಳು ಸ್ಕೂಲ್ಗೆ, ಅದೇ ಇವನು ಹೇಳ್ದಾಗೆ ಸ್ಕೂಲಿಗೆ ಜೆನ್ಸಿ ಕಿಡ್ ಅಂತಾರಲ್ಲ, ಅವಾಗ ಜೇನು ತಿಂದು ಬದುಕ್ತಾ ಇದ್ರು. ಸ್ಕೂಲಿಗೆ ಹೋಗಿ ಬಂದು ಮನೆಗೆ ಬಂದ ತಕ್ಷಣ ಮನೇಲಿ ಅಪ್ಪ ಅಮ್ಮ ಕೆಲಸದಲ್ಲಿ ಸಹಾಯ ಮಾಡೋದು, ಅಪ್ಪ ಅಮ್ಮಂಗೆ ಏನಾದ್ರು ಕಷ್ಟ ಆದರೆ ಅಪ್ಪ ಅಮ್ಮ ಮಕ್ಳಿಗೆ ಗೊತ್ತಾಗ್ದಿದ್ದಂಗೆ ಕದ್ದು ಮುಚ್ಚಿ ಅವ್ರು ಮಾತಾಡಿದ್ರು ಸಹ ಕೇಳಿಸ್ಕೊಂಡು ತಮ್ಮ ಕೈಲಿ ನಾನೇನಾದರೂ ಮಾಡ್ಬೋದಾ ಅಂತ ಯೋಚನೆ ಮಾಡ್ಕೊಂಡು ಅವರೆಲ್ಲ ಸೇರಿ ಮಾಡೋದಿರ್ಬೋದು. ಇವಾಗಿನ ಮಕ್ಳಿಗಿಲ್ಲ, ನನಗದು ಬೇಕು ಅಷ್ಟೇ ಮುಗೀತು, ಅಪ್ಪ ಅಮ್ಮನ ಕಷ್ಟ ಅದು ಎಲ್ಲಿ ಕೇಳ್ತಾರೆ, ಅದೆಲ್ಲ ನಮ್ಮ ಸಿನಿಮಾದಲ್ಲಿದೆ. ಟೋಟಲಿ ಇಡೀ ಸಿನಿಮಾ ಒಂದು ಫುಲ್ ಪ್ಯಾಕೇಜ್, ಫುಲ್ ಮೀಲ್ಸ್ ಕೊಡುತ್ತೆ ಅನ್ಕೋತೀನಿ.
Super madam, super. Thank you madam ಇಷ್ಟೊತ್ತು ಮಾತಾಡೋಕ್ಕೆ. Thank you ಎಲ್ಲರಿಗೂ. ಆಲ್ the best ನಿಮಗೆ, ಒಳ್ಳೆಯದಾಗಲಿ Paatashala ಸಿನಿಮಾಗೆ ಮತ್ತು ನಿಮ್ಮ ಕೆರಿಯರ್ಗೂ.
Thank you.
Thank you, thank you.